ಅಲ್ಲ ಕಣ್ಣೆ, ಇನ್ನೂ ಎದ್ದಿಲ್ವಲ್ಲ, ಹಂಗೆ ಮನ್ಗವನೆ? ಹೊಸ ಗಿಸ ಆಚೆ ಕಟ್ಟಕದ ಮಾಡದ ಮಟ್ಟದ ಜ್ಞಾನ ಇದ್ದದ್ ನೋಡು. ಓ, ಹೊಸ ಕಟ್ಟಕ್ಕಿಲ್ವಕ? ನೋಡಿದೆ ನೀನ್ ಕೊಟ್ಟಿಗೆ ಹೋಗಿ, ಅಲ್ಲಲ್ಲೇ ತೊಪ್ಪೆ ಗಿಪ್ಪೆ ಎಲ್ಲ ಬೇಕಾದಂಗೆ ಬಿದ್ದದೆ. ಕೊಟ್ಟಿಗೆ ಕಸ ತೊಡ್ದಿಲ್ಲ, ಹೊಸ ಈಚುಗಾರ ಕಟ್ಟಾಕಿದಾನೆ ಎದ್ದಿ. ಯಾಕ ಬತ್ತ ಬತ್ತ ಬಾಳ ಸೋಂಬೇರಿ ಬುದ್ಧಿ ಕಲ್ತ್ಕೊತಾನೆ ಕತ್ತ ಹಾಕ್ನೆ. ಯಾಕ ಕಾಣಲ್ಲ ಮಗ? ಲ ಪೆದ್ಗುಂಡ ಮನ್ಗವ್ರೆ ಕಣತೆ, ಎದ್ದಿಲ್ಲ ಯಾಕೆ? ಏನು ಹುಷಾರಿಲ್ವವ? ಏನಿಲ್ಲ, ರಾತ್ರಿ ಗೊತ್ತಾಗ ಬಂದ್ರು. ಎಲ್ಲಿ ಹೋಗಿದೆ? ನಾನು ಹಂಗೂ ಕೇಳದ ಅನ್ಕೊಂಡೆ ನಿನ್ನ. ಸಂದೆ ಮನೆಗೆ ಸಡ್ಕೊಂಡು ಹೊಲ್ತವಿಂದ ಬಂದ್ಬಿಟ್ಟು ಕೊಟ್ಟ ಕಟ್ಟಾಕ್ಬಿಟ್ಟು ಪತ್ತಿಲ್ದಂಗೆ ಹೋಗಿದ್ನಲ್ವ, ಎಲ್ಗೋಗಿದೆ? ನಾನು ಕೇಳ್ದೆ ಎಲ್ಗೋಗಿದ್ರಿ ಅಂತ, ಏನು ಹೇಳಿಲ್ಲ. ಬಂದ್ಬಿಟ್ಟು ಊಟನೂ ಉಣ್ಣಿಲ್ಲ. ಮನೆ ಕಡ್ರು ಇದು ಬರ್ತದೆ ಅನ್ಬಿಟ್ಟು. ಓ ಸರಿ ಅದನ್ ಬಿಡು. ಯಾತಕ್ಕೆ ಏನು ಎಂತು ಅಂತ ಹೇಳ್ಬೇಕು ತಾನೆ. ಏನು ಸಮಾಚಾರ ಕಾಣಲ್ಲ, ಒಂಥರ ವಿಚಿತ್ರವಾಗಿ ಆಡ್ತಾವನೆ. ಆಲೆ ಇಷ್ಟೊತ್ತಾಗದೆ ಎದ್ದಿ ಕಸ ಗಿಸ ನನಗೆ ತಿಪ್ಕ ಹಾಕ್ಬಿಟ್ಟು ಹೊಸಿ ಕೊಟ್ಕೆ ಗಿಟ್ಕೆ ತೊಡೆತ್ಕೊಂಡಿವ್ನಿ. ಹೆಂಗ್ ಮನ್ಗವ್ ನೋಡಲಿ. ಅಲ್ಲಕಲೆ ಗೊತ್ತಾಗಕ್ಕಿಲ್ವಲ್ಲ ನಿನ್ಗೆ? ಹಾ, ಇಷ್ಟ ಕಂಟ್ ಮನ್ಸ್ಕೊಂಡ್ ಕೂತಿದ್ಯಲ್ಲ. ನಾನೇನಂತೆ ಮಾಡನೆ? ಅವ್ರ ಮನೆ ಕಂಡ್ರೆ ಈಗ ಹೇಳ್ಸಕ್ ಹೋದ್ರು ಎದಲ್ತೇನೆ ಇಲ್ಲ ಮನ್ಗವ್ರೆ. ಎಷ್ಟೊತ್ತು ಬಂದರತ್ರೆ? ಆಲೆ ಸುಮಾರು ಹೊತ್ತಾಗಿತ್ತು ಕಣತೆ. ಎಲ್ಲಿ ಹೋದನು? ಅದು ಇತ್ತೀಚೆಗೆ ಯಾಕೋ ಭಾಳ ವಿಚಿತ್ರವಾಗಿ ಆಡ್ತಾವನೆ. ಎದ್ದೆ ಹೊತ್ತಿಗೆಯ ನಾವು ಹೇಳಕ್ಕಿಂತ ಮುಂಚೆಯ 4 ಗಂಟೆ ಹತ್ರ ಗೆದ್ದಿ ಎಲ್ಲ ಬಂಗಾರ ಮಾಡ್ಕೊ ಹೋಯ್ತಿದ್ದೆ. ಇದಕ್ಕ ಹಿಂಗಡನು ಏನ್ ಹಿಂಗ್ ವಿಚಿತ್ರವಾಗಿ ಆಡನ ಕಾಣೆ. ಎದಳ್ಸು, ಅವ್ವ ಕರಿತದೆ ಅನ್ಬಿಟ್ಟು. ಹ್ಞೂ ಸರಿ ಅತ್ತೆ, ಹೇಳಿಸ್ತೀನಿ.
ಅವ ಏನಂಗ ಹೇಳ್ತೀನಿ ನೀನು? ಮನಿಕ ಬೇಕಾ?
ಹ್ಞೂ, ಮನೆ ಬೇಕನಪ್ಪ, 12 ಗಂಟೆ ಗಂಟ್ಲುವೆ. ಎಲ್ಲಿಗ್ಲ ಹೋಗಿದಾರತ್ರೆ? ಯಾಕೆ ಹೊತ್ತಾಗ ಬಂದೆ ನೀನು?
ಸರಿ ಬಿಡು, ಗಂಟು ಎಲ್ಲಾರು ಹೋಯ್ತಾನಪ್ಪ ಅದಕ್ಕೆ.
ಓಹೋ, ಯಾವ ಗಣಸಪ್ಪ ನೀನು? ಯಾವ ಗಣಸ್ಲ ಇದೇನ್ಲ ಹಿಂಗ್ ಮಾತಾಡಿ ನೀನು ಅವ್ವನ್ಗೆ? ಹಾ, ಎದ್ದೆ ಹೊತ್ತಿಗೆ 4 ಗಂಟೆ ರಾತ್ರಿಗೆ ಎದ್ದಿ ಕಸ ತೊಡ್ದಿ ತಿಪ್ಕಾಕಿ ಹೊಸ ಈಚು ಕಟ್ಟಾಕಿ ಅಷ್ಟು ಚೆನ್ನಾಗಿ ಭಂಗ ಮಾಡ್ಕೊಬೋತಿದ್ದ ನೀನು. ಇಟ್ಟೊತ್ತ ಆದ್ರೂ ಮನೆಗಿದೆಯಲ್ಲ ನೀನು, ಸೂರ್ಯನ ಎತ್ತಿಗೆ ಬರಕ್ಕಾಗದೆ ಇನ್ನು ಮನೆಗೆ ಕೂತ್ಕೊಂಡಾರ ಗೊತ್ತಾಗಕ್ಕಿಲ್ವಾ?
ಏ ದೊಡ್ಡವ, ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೋ. ಹೋಗಿ ನೀನೇ ತೊದೆಗೂ ಕತವ.
ಏನ? ಓ ಪರ್ವ ಇಲ್ವಲ್ಲ ಇದ. ನಾನು ಕಸ ತೊಡ್ಕೊಡ್ಬೇಕಾ ನಿನ್ಗೆ? ನೋಡ್ನೆ ಹೆಂಗಂತ ನಿನ್ ಮಗ. ಯಾಕ್ಲೆ ದೊಡ್ಡವನ್ಗೆ ತೀಟೆ ಬಂದಿದ್ದದ, ಹಣೆ ಬರ್ ಬಂದಿದ್ದದ್ಲ ತೊಡ್ಕೊಡಕ್ಕೆ?
ಆ ಮತ್ತೆ ಓಸ್ತು ನಿಮ್ಮ ಅಕ್ಕನ ಮನೆಯಿಂದ ಆಚೆಗೆ.
ಅಯ್ಯೋ ನನ್ನ ಹಾಟ್ಕಳ್ನೆ ಏನು ಉಣ್ಣಕ್ ತಿನ್ನಕ್ಕಿಲ್ದಾನೆ ಬಂದಿದ್ದ ನಿನ್ ಮನೆಗೆ? ನೋಡಿ ಹೆಂಗ್ ಬೊಗಳ್ತಿದ್ದನು ನೋಡ್ನೆ ಮಗ. ನೋಡು ನನ್ನ ಮಗ ಪೆದ್ದ, ಏನು ಗೊತ್ತಾಗಕ್ಕಿಲ್ಲ ಕಣಕಂತಿದ್ದಲ್ಲ. ನೋಡ್ದ ಈಗ ಎಷ್ಟು ಮಟ್ಟು ಮಾತ್ಕೊಳ್ಳಿ ಹೆಂಗ್ ಹೆಂಗ್ ಬರ್ತಾ ಇದಾವ ಅಂದ್ಬಿಟ್ಟು. ಓ ಪರವಾಗಿಲ್ಲ, ಇವನು ಸುಮಾರಾಗ ಅವನೇ.
ಮತ್ತೆ ಒಳ್ಳೆ ಮನೆ ಕಲ್ಲ ಕುಬುದಕ್ಕಿಲ್ಲ ಏನಿಲ್ಲ, ಜೀವ ತೆಗಿಯೋದು ತೂ ನೆಮ್ಮದಿನೇ ಇಲ್ಲ ಈ ಮನೆಯಲ್ಲಿ ಎತ್ತಾಗೆ.
ಮುಂಡೆ ಮಗನೇ, ತಲೆ ಕೆಟ್ಟೋಗಿದ್ದ ನಿನ್ಗೆ, ಅದಕ್ಕೆ ಹಂಗಾಡ್ತಿದ್ದಿ ನೀನು? ನಾನು ಒಂದ್ 2 ದಿವಸದಿಂದ ನೋಡ್ತೇನೆ ನಿನ್ನ. ಅಲ್ಲಿ ಹೊಲ್ತ ಒಚ್ಕಟ್ಟಾಗಿ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ನೋಡಿದ್ರೆ ಕಾಯಿ ಇಲ್ದಂಗ ಆಗವೆ, ಬಾಳೆಗೊನೆ ಇಲ್ದಂಗ ಆಗದೆ. ಏನಾಗಿದ್ದದು ಎಂತಾಗಿದ್ದದು ಅಂತ ಕೇಳಿದ್ರೆ ಸರಿಯಾಗಿ ಹೇಳು ಅಲ್ಲೇ. ನೀನು ನಿಗ್ವಾಗಿ ನೋಡ್ಕೊತಿದ್ದನು, ಅಷ್ಟು ಚೆನ್ನಾಗಿ ಭಂಗ ಮಾಡ್ಕೊಬೋತಿದ್ದ ನೀನು. ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ಹಿಂಗಾದ್ರೆ ಬದುಕು ಬಾಳ್ ಉಳ್ದದ, ಗೊತ್ತಾಗಕ್ಕಿಲ್ವ ನಿನ್ಗೆ? ಓ ನೀನು ಪರವಾಗಿಲ್ಲ ಕಲೆ. ಎಲ್ಲಿಗ್ಲ ಹೋಗಿದಾರ ಹತ್ರ ನೀನು ಅಷ್ಟೊತ್ತಲ್ಲಿ ಬಂದಂತಲ್ಲ?
ಏ ಸುಮ್ಮನೆ ಕುತ್ಕವ, ನೀನೆಲ್ಲಾರು ಹೋದ್ರೆ ಹೇಳ್ಬಿಟ್ಟೆ ಹೋದಿಯಾ? ನಾನು ಗನ್ಸು, ನನ್ಗೇನಾದ್ರು ಕೆಲಸ ಇರ್ತವೆ.
ಯೋ ಏನಪ್ಪ, ಏನ್ ಅಂತ ಹಾರ್ಮಿರುವಂತ ಕೆಲಸ ನಿನ್ಗೆ? ಗಂಡ್ಸ್ಗೆ ಗಂಡ್ಸ್ಗೆ ಯಾವ ಕೆಲಸ ಇದ್ದತ್ತಪ್ಪ? ಹೆಂಗ್ ಮಾತಾಡ್ತಾ ನೋಡಿ ಈಗ ಬಾಯಿಗೆ ಬಂದಂಗೆ. ಅದೇ ಈಗ ಸೊರೆ ಗಿಳ್ಸ್ಬಿಡ್ತೀನಿ ನೀನು ಮರುವದಿ ನಿನ್ಗೆ ಲೋಪ ನನ್ನ ಮಗನ ನಿನ್ನ. ಓ ಯಾಕೆ ಸುಮ್ಮನೆ ಅಂತವ? ಹೊರ ಎದ್ದಿ ಕಸ ಗಿಸ ತೊಡೆಯಲ್ಲ ಹೋಗಿ.
ಹೋಗಿ ತೊಡೆಗೂ ನೀನೇ, ನಾನೇ ತೊಡಿಬೇಕು? ನಿನ್ನ ಮಗಳ ಕೈ ತೋರ್ಸು.
ಏನ ನನ್ನ ಮಗಳ ಕೈ ತೋರ್ಸಾನೆ? ಪರವಾಗಿಲ್ವಲ್ಲ, ಇದೇ ಹಿಂಗ್ ಮಾತಾಡ್ತಿದ್ದಿಲ್ಲ ನೀನು? ಅಲ್ಲ, ನನ್ನ ತಂಗಿ, ನನ್ನ ಮುದ್ಲಕ್ಷ್ಮಿ, ನನ್ನ ಮುದ್ಲಕ್ಷ್ಮಿ ಅಂತ ತಂಗಿ ಅಷ್ಟು ಆಸೆ ಮಾಡ್ತಿದ್ದ ನೀನು. ನಿನ್ನ ಮಗಳ ಕೈ ತೋರ್ಸು ಅಂದ್ರೆ ಅವಳು ತೊಡೆ ತೀಟೆ ಬಂದಿದ್ದದ ಅವಳಿಗೆ. ಯಾಕೆ ಅವಳ ಹಣೆ ಬರ್ ಬಂದಿದ್ದಲ್ಲ ನಿನ್ ಬದುಕು ಬಾಳ ಮಾಡಕ್ಕೆ? ಓ ಸರಿ ಬಿಡು.
ಮತ್ತೆ ಯಾಕೆ ಇಸ್ಕೊಂಡಿದ್ದೀನಿ ನೀನು? ಕಳ್ಸು ಅವಳನ್ನ ಗಂಡ ಮನೆಗೆ.
ನಾನ್ ಬ್ಯಾಡ ನೋಡು. ಓ ಅಲ್ಲ, ಹೆಂಗ್ ಬೊಗಳ್ತಾ ನೋಡ್ಲೆ, ಹೆಂಗ್ ಹೆಂಗ್ ಮಾತಾಡ್ತಾ ಇದ್ದಾನು ಅಂತ. ಓ, ಏನು ಗೊತ್ತಾಗಕ್ಕಿಲ್ಲ ಅಂತಿದ್ವಲ್ಲ, ಅದಕ್ಕೇನೋ ಮಾತಾಡ್ತಾವನೆ, ನನಗೂ ಗೊತ್ತು ಅಂತ. ಹೋಗೋಗು ನೀನು, ಎಗಿ ತೆಗಿಸ್ ಬೆಂಕಿ ಕಂದವ್ರು ಯಾರೇ. ಚೆನ್ನಾಗಿ ಚೆನ್ನಾಗಿ ಹೊಸಿ ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ಪರವಾಗಿಲ್ವಲ್ಲ, ಸುಮಾರಾಗಿ ಬಂದವನ ಹತ್ತತ್ರಕ್ಕೆ.
ದೊಡವ, ಸುಮ್ಮನೆ ಕೂತ್ಕೊಂಡು. ನಿನ್ಗೆ ಏನು ಗೊತ್ತು? ನಾನು ಮಾತ್ರ ಹೋಗಿ ಕೆಲಸ ಮಾಡಬೇಕು, ಅವಳು ಮಾತ್ರ ಮನೇಲಿ ಮನೆಕಬೇಕು. ನಂಗೆ ಗೊತ್ತು ನಿಮ್ದು ಎಲ್ಲ ಬುದ್ಧಿ ಅನ್ನವ. ನಾನು ಪೆದ್ದ, ನಂಗೆ ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಮಗಳನ್ನ ತಂದು ಇಲ್ಲಿ ಇಟ್ಕೊಂಡಿದ್ದೀರಾ?
ಏಯ್, ಏನಿಗೆ ಮಾತಾಡ್ತಾ ಇದ್ದೀ? ಅವಳನ್ನ ಯಾಕೆ ಬಂದಿರೋದು? ಅವಳು ಬಾಂತನಕ್ಕೆ ಬಂದವಳೆ ಕಲ. ಬಾಂತನ ಮುಗಿಸ್ಕೊಂಡು ಅವಳು ಗಂಡ ಮನೆಗಳು ಹೋಯ್ತಾಳೆ. ಇಲ್ಲೇ ಕುತ್ಕತ್ತಿದ್ಲ, ಇಲ್ಲೇ ಕುತ್ಕತ್ತಿದ್ಲ ಹೇಳು. ಹೆಂಗ್ ಮಾತಾಡಿ ನೋಡು. ಓ, ಎಲ್ಲ ನನ್ನ ತಂಗಿ ಚೆನ್ನಾಗಿರ್ಲಿ ಅನ್ನೋದು ಕಂಡಿವ್ನಿ. ಹೆಂಗ್ ಮಾತಾ ಏನ್ ಸತ್ತ ಬತ್ಕಲು ಇಲ್ಲೇ ಇರ್ತಿದ್ಲ, ಬಾಂತನ ಮುಗಿಸ್ಕೊ ಹೋಯ್ತಾಳೆ ಕಲೆ. ಓಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ, ಹೋಗಿ ಕಸಾಗಿ ಸಾಕೋಲ. ಓ.
ಹಾಕಕ್ಕಿಲ್ಲ ನಾನು, ಕರಿನ ಕೈಲಿ ಹಾಕ್ಸು.
ಅವನು ಕೆಲ್ಸಕ್ಕೆ ಬರ್ದೊತ್ತ ನಿನ್ ಕೈಲಿ ಹೇಳ್ತಾರ ನಿನ್ಗೆ. ಅವ್ನು ಎರ್ತಿಗೆ ಹುಷಾರಿಲ್ಲ ಅಂತ ಆಗ್ತವ. ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು ಪಾಪ ಅವ್ನು ಕೆಲ್ಸಕ್ಕೆ ಬಂದಿಲ್ಲ. ಅತ್ಕಲ್ವಾ ಮುಂದಾಗ ಮಾಡ್ತಿದ್ದ ನೀನು? ಓ, ಅವ್ನು ಮಾಡಕ್ ಹೋದ್ರು ನಮ್ಮನೆ ಬಂಗ ನಾವೇ ಮಾಡ್ಬೇಕು ಅಂದ್ಬಿಟ್ಟು ಹುಡಿಕಂತ ಅಡಿಕಂಡ್ ಕೆಲಸ ಮಾಡ್ತಿದ್ದವನು. ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಬರೋದ್ ಪಾಟಾಗವನೆ. ಎಲ್ಗೋಗಿದ್ಲ ನೀನು? ಕೇಳಲೆ ನೀನು, ಬಿಡ್ಬೇಡ ಇವನ್ನ. ಓ, ಹಿಂಗೆ ಬಿಟ್ಕೊಂಡ್ರೆ ಇವನ್ನ ಹೆಚ್ಕೊಬಿಡ್ತಾನೆ ಇವನು. ಎಲ್ಗೋಗಿದ್ಲ ನೀನು?
ನನ್ನ ಇಷ್ಟ, ನಾನು ಎಲ್ಲರೂ ಹೋಯ್ತೀನಿ, ನಿಮ್ಗೇನು ಕಷ್ಟ? ನನ್ನ ಗನ್ಸು, ನಾನು ಎಲ್ಲರೂ ಹೋಯ್ತೀನಿ. ಓ, ನಾನು ಹೇಳ್ಬಿಟ್ಟು ಕೇಳ್ಬಿಟ್ಟು ಹೋಗ್ಬೇಕು ಅಂತ ಏನಾದ್ರು ಇದ್ದದ? ನನಗೂ ಗೊತ್ತು, ನಾನು ಮದುವೆ ಆಗಿ ಮುನ್ನಿ ಎತ್ತಿ ಬಂದವಳೆ ನನಗೂ. ಇನ್ನೂ ನಾನೇನು ಸಣ್ಣ ಮಗ ಅಲ್ಲ, ಅವ್ವ ಎಲ್ಲ ಕೇಳ್ಕೊಂಡು ಕೂತ್ಕೊಳ್ಳಕ್ಕೆ.
ಯಾರ್ಲ ಯಾವಳ್ಳ ಚಾಡಿಯ ಕೊಟ್ಟಳು? ನೀನು ಎರ್ತಿಯ ಕೊಟ್ಲ ಹಿಂಗನ್ನು ಅಂತ. ಯಾಕ ಸುಮ್ ಕುತ್ಕೊಂಡ್ ನೀನು? ನೀನೊಂದು ಹೇಳುವೆ ನೀನು.
ನಾನು ಎತ್ತಿ ತುದ್ದಿ ಮಾತಾಡಿದ್ರೆ ತಲೆ ಬುಂಡೆ ಮೇಲೆ ಕಲ್ಲೆ ತಕ್ಬಿಡ್ತೀನಿ.
ಆ ನೋಡ್ನೆ ನೋಡು, ಸಾಹಸ ಮಾಡ್ಕೊಳಕಿಲ್ಲ ನಾನು, ನನ್ಗೆ ಬೇಡ ಅಂತ ಕೂತಿದ್ದ ತೋಟಕ್ಕೋಗಿ. ನಾವು ಹಿಂಸೆ ಮಾಡ್ಬಿಟ್ಟು ಮಾಡಿಸ್ಬಿಟ್ವಲ್ಲ ಸಾಸ್ರುವೆ, ಅದಕ್ಕೆ ಈಗ ನಮ್ಗೆ ತಿಕ್ಕೈ ತಾಕ್ತಾವ ನೋಡಿ ಎಷ್ಟು ಮಟ್ಟಿಗೆ. ಅಲ್ಲಕಲ್ಲ, ಏನ್ ಲೈನ್ ಮಾತಾಡ್ತಾ ಇದೀನಿ ನೀನು? ಹಾ, ಏನ್ ಎದ್ರಕ್ಕೆ ಭಯನೇ ಇಲ್ವಲ್ಲ? ಮುಂದ್ಗಡೆ ನಿಂತ್ಕೊಂಡ್ ಮಾತಾಡಕ್ಕೆ ಎದುರ್ಕತ್ತಿದ್ದ ನೀನು. ಇವತ್ತು ಈ ಥರ ಮಾತಾಡ್ತಿದ್ಯಲ್ಲ ನೀನು. ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ಅವನಿಗೆ ಹಿಂತಿರ್ಕ ಮಾತಾಡ್ತೀಯಲ್ಲ ನೀನು, ಹಿಂಗ್ಲೇ ಬುದ್ಧಿ ಕಲ್ತಿರೋದು ನೀನು?
ನಾನು ಇನ್ಮೇಲೆ ಹಿಂಗೆ ಇರೋದು. ನಾನು ಏನು ಕೆಲಸನೂ ಮಾಡೋಕ್ಕಿಲ್ಲ, ಏನೂ ಮಾಡೋಕ್ಕಿಲ್ಲ ನಾನು. ನನ್ನ ಇತ್ತ ನಾನು ಏನು ಮುತ್ತಕ್ಕಿಲ್ಲ. ಅದು ಯಾರು ಎಲ್ಲರೂ ಎಲ್ಲಿ ನನಗೂ ಒಬ್ಬೊಬ್ಬರು ತಲೆ ಮೇಕೂ ಕಲ್ಲೆ ತಾಕ್ಬಿಟ್ಟು ಅಂತ ಹೋಯ್ತೀನಿ.
ಆ ಪರವಾಗಿಲ್ವಲ್ಲ, ಇದೆ ತಲೆ ಮೇಕಲ್ಲ ಎತ್ತಾಕಿಯ ಪರವಾಗಿಲ್ಲಕಂತ ಹಾಕು ನೀನುವೆ.
ಹ್ಞೂ, ಪರವಾಗಿಲ್ಲ ನೀ ಏನೀಗ?
ಹೋಗಪ್ಪ, ಅದು ಮುಂಡದೆ ಹೋಗು. ಹೋಗಿ ಕೊಟ್ಟಿಗೆಲಿ ನುಗ್ಗೆ ಕೊಸನ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ತಿಪ್ಕೆ ತಗೋಗು. ಉಂಕತೆ ಏನಿಲ್ಲ ಕತೆ. ಮಾತಾಡು ಮಾತಾ, ನಿನ್ ದುಡ್ಡು ಬೆಂಕಿ ಏನೇನು ಬುಡುವಂತ ಇವನು.
ದೊದವ ಒಳ್ಳೆ ಮಾತೆಲ್ಲ ಸುಮ್ಮನೆ ಕೂತ್ಕೊಬೋದು. ಸುಮ್ಮನೆ ನನ್ನ ಕೈಲಿ ಒತ್ಕೊಬೇದ ಮೇಲೆ.
ಬರ್ದಿಯೇ ಮುಟ್ಲ ನೀನು? ನಿಮ್ಮ ಅಪ್ಪನ ನೀನು ಕರೆಕ್ಟಾಗಿ ಗೊತ್ತಿರೋ ನನ್ನ ಮಗನೇ ಆದ್ರೆ. ಆಗ ಸುಮ್ ಕುತ್ಕೊಂಡು ನೀನೇ ಎಲ್ಲಕ್ಕಿಂತ ಹೆಚ್ಚು ಸುಮ್ಮನಿರಕ. ಲೋ, ಯಾಕೆ ಹಿಂಗೆ ಆಗ್ತಿದ್ದಿ ಪೆದ್ಗುಂಡ? ಚಂದ್ರಪ್ಪ ಹಿಂಗೆ ಆಗ್ತಿದ್ದಿಲ್ಲ. ಜನಗಳು ಆಡ್ಕೋಬೇಕಾ ಆಡ್ಕೋಬೇಕಲ್ಲ? ಇಲ್ಲಿ ಗಂಟೆ ಒಳ್ಳೇದು ಅನ್ಸ್ಕೊಂಡು ಇನ್ಮೇಲೆ ಉಗಿಸ್ಕೋಬೇಕಾ ನೀನು?
ಈ ನಾಟಕ ಎಲ್ಲವ ನನ್ ಕೂತು ಬೇಡ. ನಂಗೂ ಗೊತ್ತು ಯಾರು ಯಾರು ಹೆಂಗೆ ಅನ್ಬಿಟ್ಟು.
ಏನ್ ಯಾರ್ಯಾರು ಹೆಂಗೆಂಗ್ಲ? ಏನ್ ನಿನ್ಗೆ ನ್ಯಾಯ ಮೋಸ ಮಾಡಿರೋದು? ಹಾ.
ನನಗೆ ಗೊತ್ತಿಲ್ಲ ಅದೆಲ್ಲವ. ನಾನು ಕೆಲಸನೂ ಮಾತಾಕಿಲ್ಲ, ದನನೂ ಮೆತ್ತಕ್ಕಿಲ್ಲ. ನಾನು ನಿಮ್ಮ ಮನೆ ಹಾಲಲ್ಲ ಅವೆಲ್ಲ ಕೆಲಸ ಮಾತಾಕೆ. ನಾನು ನಿಮ್ಮ ಮನೆ ಯಜಮಾನ. ನನ್ನ ಮನೆ ಕಂಡೆ ಉಂತೀನಿ, ಕೂತ್ಕೊಂಡೆ ತಿಂತೀನಿ. ಏನೀಗ?
ಕಡೆ ತಿಂದಿ ನೋಡಕ ನೋಡಿರಿ ಎಷ್ಟು ಮಟ್ಟ ಮಾತಾ ಹೆಂಗ್ ಮಾತಾಡೋನು ಅಂತ.
ಹಿಂಗೆ ಮಾತಾಡೋದು ಇತ್ತ ಇದ್ರೆ ಕೇಳ್ಬೋದು, ಇಲ್ಲಾಂದ್ರೆ ಕಿವಿ ಮುತ್ಕಲಿ.
ಇದ್ಕೇನ್ ಬತ್ ಕೇಳು, ಅದು ಕೇಳ್ದಾಗ ನಾಯಿ ಮೊಟ್ಟೆ ಇತ್ತಂಗೆ ಇದ್ಕೇನಕ ಬತ್ತು ಕೇಳ್ರೋಗ. ಆ ಹೇಳ್ತಿದ್ದಲ್ಲ ನೋಡ್ದ ಹೆಂಗೆ ಅಂತ ಹೇಳ್ಕೊಟ್ಟ ಸೊಸೆ. ನೀನೇ ಕಾಳ ತೊಪ್ಪೆ ಗೊರಕ್ಕೆ ಕಸ ತೊಡೆಕೆ ನೀನ್ಯಾಕೆ ಮಾಡಿಯೇ, ಬೇಕಾರೆ ಆಳಂಗೆ ಅವರೇ ಮಾಡ್ಲಿ ಅಂತ ಏನೇನು ಹೇಳ್ಕೊಟ್ಟಳೆ ಕಣವ ನೀ ಸೊಸೆ. ಅಕ್ಕೆ ಹಿಂಗೆ ಬದಲಾಗಿರೋದು ಇವನು. ಇಲ್ಲ ಅಂದಿದ್ರೆ ಯಾವತ್ತೂ ಹಿಂತಿರಿಕ ಮಾತಾಡ್ದದನು ಇವತ್ತು ಮಾತಾಡ್ಬಿಡ್ತಿದ್ನ. ನೋಡ್ದ, ಹತ್ತತ್ರಕ್ಕೆ ಬಾ ಅಂದ್ರೆ ಇದ್ ಮನೆ ಕಿತ್ಕೊತಿದ್ರಂತೆ. ಹಂಗೆ ತಲೆ ಮೇಲೆ ಕತ್ತಿಸ್ಕೊಂಡು ಕುಂತ್ಕೊಂಡೆ ನಿಂತು ಸೊಸೆ.
ಇವತ್ತು ನೋಡ್ದೆ ಯಾವ ಮಟ್ಕಾಯ್ತು ಅಂದ್ಬಿಟ್ಟು. ಸುಮ್ಮನಿರು, ಎಲ್ಲ ಒತ್ತಾಗ ಬಂದವನೇ, ಸರಿಯಾಗಿ ನಿದ್ದೆ ಮಾಡಿಲ್ವಲ್ಲ, ಅದಕ್ಕೆಲ್ಲ ಆಡ್ತಾವನೆ ಕತೆ. ಅದೇ ಕಿಲ್ದವ್ದೆ ನಾನು ಮಾತಾಡ್ಬೇಕು. ಪಾಪ ಲಕ್ಷ್ಮಿ ಅಂತ ಅಲ್ಲಕ್ಕ ಸುಮ್ಕಿರಕ ಗೊತ್ತಾಗಕ್ಕಿಲ್ವಾ ಕಣೆ. ಆತ ಮುಳ್ಳಿರ ನಮ್ಮನೆ ಬೆಳೆದು ಕತೆ ನಿನ್ಗೇನು ಗೊತ್ತು? ಹ್ಞೂ ಹೇಳ್ತೀಯ ನೀನು. ಅಲ್ಲ ಕಣೆ, ಅವತ್ತಿಂದ ಇಲ್ಲಿ ಗಂಟ್ಲುವೆ ಒಂದು ದಿವಸ ಹಿಂತಿರ್ಕ ಮಾತಾಡ್ಲಿಲ್ಲ. ನಮ್ಮ ಮುಂದ್ಗಡೆ ನಿಂತ್ಕೊಂಡು ಮಾತಾಡಕ್ಕೆ ಎದುರ್ಕತ್ತಿದ್ದಾನೆ. ಇವತ್ತು ಇಷ್ಟ್ರ ಮಟ್ಟಿಗೆ ಮಾತಾಡ್ತಾವನೆ ಅಂದ್ರೆ ಅವ್ಳು ಚಾಡಿ ಹೇಳ್ಕೊಡ್ತಾನೆ, ಹಿಂಗೆ ಮಾತಾಡ್ತಾ ಇದ್ದಾನೆ ಇವನು. ಚಾಡಿ ಚಂದ ಚಾಡಿ ಮಾಡ್ಕೊಳಕತ್ತೇಳು. ಅಲ್ಲ ಎದ್ದಿಟ್ಟು ಹೊತ್ತಿಗೆ ನಾಲ್ಕರ ಹತ್ರ ಎದ್ದಿ ಎಲ್ಲನೂ ಭಂಗ ಮಾಡ್ಕೊ ಹೋಯ್ತಿದವನು. ಇಟ್ಟೊತ್ತಾದ್ರೂ ಇನ್ನೂ ಮನ್ಗವನೆ ಅಂದ್ರೆ ಲೆಕ್ಕ ಹಾಕು ಅಲ್ಗೆ ಯಾವ ಮಟ್ಟಿಗೆ ತಲೆ ತುಂಬಿರ್ಬೇಕು ಅವಳು ಅಂತ. ನೀನೇ ಸೊಸೆ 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 ಅನ್ಕೊಂಡು ಅವಳನ್ನ ತಲೆ ಮೇಲೆ ಕಸ್ಕೊಂಡಿರೋದು. ಕಾಣಕಂತ ಹೋಗಕ್ಕ, ಇದು ಏನಕ್ಕ ಹಿಂಗೆ ಆಡ್ತಿದ್ದಾನು, ನನಗೆ ಬೇರೆ ಎದುರ್ಕಾಯ್ತದೆ. ಅಲ್ಲ ಕನಕ, ಯಾವಾಗ ಹೇಳಿದ ಕೆಲಸ ಮಾಡ್ಕೊಂಡು ಅದು ಇದು ಅಂತ ಬೆಂಟಾಡ್ಕೊ ಹೋಯ್ತಿದ್ದ. ಮರದಲ್ಲಿ ಒಂದು ಎರಡು ಮೂರು ತಾರು ಎಳ್ನೀರೇ ಇಲ್ಲ ಕನಕ, ಎಳ್ನೀರು ಕಾಯಿನೇ ಇಲ್ಲ. ಆಮೇಲೆ ಮೂರ್ನಾಲ್ಕು ಗೊನೆ ಬಾಳೆಹಣ್ಣೆ ಇಲ್ಲ. ಇನ್ನು ಇವಾಗ ನೋಡ್ಕೊಂಡಿಲ್ಲ ಅಂದ್ರೆ ನೋಡೋರು ಮಾಡೋರಿಲ್ಲ ಅಂದಾಗ ಎಲ್ಲ ಹಿಂಗೆ ಬಿದಿ ಪಲೇಕಂತ ಹೋಗು, ಏನು ಹೊಲ್ದಲ್ಲಿ ನೋಡೋಗು. ತೂ ನಂಗೆ ಆಯ್ಕಿರ ಕಣ ಬತ್ತಾಗಿರ್ಬಿಟ್ಟು ಎಲ್ಲ ಹೊಡ್ದಾಡಕ್ಕೆ. ಅಲ್ಲ ಕನಕ, ಇದೇನಕ್ಕ ರೋಗ ಇವನು ಬಂದಿರೋ ದೊಡ್ಡ ರೋಗ? ಇವ್ನು ಬಾಯಲ್ಲಿ ಮುನ್ನಾಕ ಇದೇಕ ಹಿಂಗೆ ಹೊಟ್ಟೆ ಉರ್ಸನು. ಅಷ್ಟು ಚಂದಾಗಿ ನಮ್ಮ ಬದುಕು ನಮ್ಮ ಬಾಳು ಅಂತಂದು ಆಸೆ ಮಾಡ್ತಿದ್ದನು. ಈಗ ಆಡ್ತಾನಲ್ಲ ಚಂದ ಹಿಂಗೆ ಆಡಿ ನಮ್ಮ ಹೊಟ್ಟೆ ಉರ್ಸ್ತಾವನಲ್ಲ. ಅಯ್ಯೋ ಕಾಣಕ ತೋಗಕ, ಅದೇನು ಕರ್ಮ ಮಾಡಿದ್ನೋ ಏನೋ ಕಾಣಕನ ನಾನು. ಹ್ಞೂ ಕರ್ಮ ಮಾಡಿದ ಕರ್ಮವ ಅವಳು ವಿಚಾರಿಸು ಮೊದಲು. ಯಾಕೆ ಚಾಡಿ ಕೊಡ್ತಾ ಇದೀ? ಯಾರ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀಯೇ? ನಾವೇನು ನಮ್ಮ ಎದೆ ಮೇಲೆ ಹಾಕೊಂಡು ಹೋಗ್ತಿತ್ತಿಲ್ಲ, ನನ್ನ ಬುದಿ ಮೇಲೆ ಹಾಕೊಂಡು ಹೋಗ್ತಿತ್ತಿಲ್ಲ. ನಾನು ಸಂಪಾದನೆ ಮಾಡ್ತಿದ್ದು ನಿಮಗೆ. ಮುಸಿಯ ಚಾಡಿ ಹೇಳದ ಕಮ್ಮಿ ಮಾಡು ಅಂತ ನಿನ್ನ ಸೊಸೆಗೆ ಚಾಟಕ್ಕೆ ಬುದ್ಧಿ ಹೇಳು. ಸುಂಪತ್ಕ ಅವಳೆ ಕೇಳಕ್ ಹೋದಳು ನಿಂದೊಳ್ಳೆ. ಅವಳು ಹೇಳಿರೋದಲ್ಲ ಕನ್ ಸುಮ್ಕಿರಕ ನಿನ್ಗೆ ಗೊತ್ತಾಗಕ್ಕಿಲ್ಲ. ಮುಖ ಸುಮ್ಕಿರವ, ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತದಲ್ಲ. ಆಗ್ಲೇ ನೀನೇ ಯಾಕ ಹೇಳ್ತಿ ಸರಿ ನೀನು ಅಂತ ಹೇಳ್ತೀಯ, ಸುಮ್ಕಿರು. ಯಾವತ್ತೋ ನಿನ್ ತಿರ್ಕ ಮಾತಾಡ್ತದ, ನೀವು ಹಿಂಗೆ ಮಾತಾಡ್ತಾನೆ ಅಂದ್ರೆ ಎಲ್ಲೇ ಕಾರಣ ನೀನು ಹೇಳ್ತೀಯಲ್ಲ. ಕಾಣೆಕಂತ ಹೋಗಕ್ಕತ್ತಾಗೆ ಕಾಣೆ. ಯಾಕೆ ಹಿಂಗೆ ಆಡ್ತಾ ಇದ್ದಾನೋ ಏನೋ ಒಂದು ಅರ್ಥ ಆಯ್ತಿಲ್ಲ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.